ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದು Maruti Suzuki Zen ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಲೋ. ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಎಂಟು ರೀ ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಥರ್ಡ್ ಓನರ್ ಐತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಐತೆ ಸರ್.
ಲೋನ್ ಏನಾರ ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ರೀ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ತೊಂಬತ್ತು ಸಾವಿರ ಐತೆ ಸರ್.
ಟೈರ್ ಕಂಡೀಷನ್?
ಟೈರ್ ಎಲ್ಲ ಅರ್ಧ ಅರ್ಧ ಬಟನ್ ಅದಾವ ಸರ್.
ಅರ್ಧ ಪರ್ಸೆಂಟ್ ಐತವ?
ಹಾಂ.
ಇದು ಫೀಚರ್ಸ್ ಏನೋ ಗಾಡಿದು?
ಗಾಡಿ sir, A C, power steering, power window ಐತೆ ಸರ್.
ಹ್ಞೂ.
ಆಮೇಲೆ ಎಲ್ಲ ಓಕೆ ಸರ್, ಎಲ್ಲ ಟಾಪ್ ಐತ್ರಿ.
ಇಲ್ಲ, ಟಾಪ್ ಐತೆ.
ಹಾಂ sir.
A C, power steering, power ವಿಂಡೋನಾ?
ಹಾಂ, ಮುಂದೆ ಫ್ರಂಟ್ ಎರಡು ಫ್ರಂಟ್ ಬರ್ತಾವ ಸರ್.
ಹ್ಞೂ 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 ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಹಾಂ. ಗಾಡಿ ಮೈಲೇಜ್ ಒಂದು ಹದಿನೆಂಟು ಹತ್ತೊಂಬತ್ತು ಬರುತ್ತಲ್ಲ ರೀ.
ಹದಿನೆಂಟು ಹತ್ತೊಂಬತ್ತು.
ಹಾಂ, ಹದಿನೆಂಟು ಬರುತ್ತೆ ರೀ.
ಪೆಟ್ರೋಲ್ ಇದು?
ಹಾಂ, ಪೆಟ್ರೋಲ್ ಸರ್.
ಲೊಕೇಶನ್ ಗಾಡಿ ಇರೋದು?
ಗೋಕಾಕ್ ಹತ್ರ ಸರ್, ಹಿರೇನಂದಿ.
ಡೆಂಟು ಕ್ರಚಸ್ ಏನಿದೆ ಗಾಡಿ?
ಏನಿಲ್ಲ ಸರ್, ಎಲ್ಲ ಓಕೆ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಗೋಕಾಕ್ ಗೋಕಾಕ್ ಸರ್.
ಗೋಕಾಕು.
ಗೋಕಾಕದಿಂದ ಒಂದು ಹತ್ತು ಕಿಲೋಮೀಟರ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಒಂದು ಐವತ್ತು ಹೇಳ್ತೀವಿ ಸರ್.
ಒಂದು ಐವತ್ತು ಹೇಳ್ತಿದ್ರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಒಂದು ಹತ್ತು ಸಾವಿರ ಕಡಿಮೆ ಮಾಡೋಣ ಸರ್.
ಒಂದು ನಲವತ್ತು ಕೊಡ್ತೀರಾ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಎಂಟು ರೀ.
ಎರಡು ಸಾವಿರದ ಎಂಟು. ಓನರು?
ಓನರ್ ತರ್ಡ್ ಓನರ್ ಐತೆ ಸರ್.
Third owner.
ಹಾಂ.
ದಾಖಲೆ ಕಂಡಿ ಗಾಡಿ ಕಂಡೀಷನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಎಲ್ಲ ಕಂಡೀಷನ್ ಚೆನ್ನಾಗೈತೆ ಸರ್. ಇನ್ನು ಐದು ವರ್ಷ ರೀಪಾಸಿಂಗ್ ಮಾಡ್ತಾ ಇಲ್ಲ ಸರ್, ರೀಪಾಸಿಂಗ್ ಮಾಡ್ಸೀನಿ, ಇನ್ಸೂರೆನ್ಸ್ ಐತೆ ಸರ್.
ಹ್ಞೂ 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 ಓಕೆ ಓಕೆ ಗೋಕಾಕಲ್ಲ?
ಎಲ್ಲ ಓಕೆ ಮಾಡ್ಸೀನಿ ಸರ್. ಹಾಂ, ಗೋಕಾಕ್ ಸರ್.
ಒಂದು ನಲವತ್ತು ಫೈನಲಾ?
ಹಾಂ ಸರ್.
ಒಂದು ನಲವತ್ತು ಫೈನಲು.
ಹಾಂ, ನೋಡಿ ಅದ್ರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಹ್ಞೂ, ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.